ಶರಣ್ರಿ ಎಲ್ಲಾ ಕಿತ್ತೂರ್ ಕಲ್ಯಾಣ ಮಂದಿಗ, ನೀವಿನ್ನೂ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ರಿ, ಮತ್ತ ಲಘು ಲಘು ಮಾಡ್ರಲ್ಲ. ಅಂದ ಬಳಿಕ ಇವತ್ತ ರಾಯಚೂರ್ ಜಿಲ್ಲೆ ತನ್ನ ಕತಿ ಹೇಳ್ತದ, ಬನ್ರಿ ಅದೇನಂತ ಕೇಳೋಣ. ನಮಸ್ಕಾರ ರೀ ಸಾಹೇಬ್ರ, ನಾ ರಾಯಚೂರ್ ಅಂತಾರಿ. ನಾನೊಂದ್ ಜಿಲ್ಲೆ ನೋಡ್ರಿ. ಜಮಾನದಾಗ ನನ್ನ ಚಕ್ರವರ್ತಿ ಸಾಮ್ರಾಟ್ ಅಶೋಕ ಆಳ್ತಿದ್ದನ್ರಿ. ಆ ಬಳಿಕ ಚಾಲುಕ್ಯರು, ಕದಂಬರು, ಪಲ್ಲವರು, ವಿಜಯನಗರದ ಅರಸರು, ರಾಷ್ಟ್ರಕೂಟರು, ಈ ಹೈದರಾಬಾದ್ ನಿಜಾಮರು, ಹಿಂಗ ಎಲ್ಲಾ ಮಂದಿನೂ ಬಂದ್ ಆಳಿ ಹೋಗ್ಯಾರ. ನನಗ್ ಬರೀ ರಾಯಚೂರು ಅಂತ ಮಾತ್ರ ಕರಿಯಲ್ರಿ, ಬಿಸಿಲು ನಾಡು ಅಂತಾರ, ಕರ್ನಾಟಕದ ಅಕ್ಕಿ ಬಟ್ಲು ಅಂತಾರ, ಚಿನ್ನದ ಗಣಿ ಇರೋ ಜಿಲ್ಲಾ ಅಂತಾರ, ಆಮ್ಯಾಗ ಅತ್ಯಂತ ಹಿಂದುಳಿದ ಜಿಲ್ಲೆ ಅಂತಾನು ಕರೀತಾರ. ಹಿಂದುಳಿದ ಜಿಲ್ಲೆ ಅಂತ ಕರೆದಾಗ ಮಾತ್ರ ಸ್ವಲ್ಪ ಮಾನಸಿಕ ಆಗ್ತೀನಿ ನೋಡ್ರಿ. ಹಂಗಂತ ನಾ ಯಾವ್ದ್ರಾಗೂ ಕಮ್ಮಿ ಇಲ್ಲ ನೋಡ್ರಿ. ನಮ್ಮ ಬಳಿ ಉಷ್ಣ ವಿದ್ಯುತ್ ಸ್ಥಾವರ ಐತಿ. ಹಟ್ಟಿ ಬಳಿ ಭಾರತದಾಗೆ ಹೆಚ್ಚು ಚಿನ್ನ ಉತ್ಪನ್ನ ಮಾಡೋ ಚಿನ್ನದ ಗಣಿ ಐತಿ. ನಾರಾಯಣಪುರ ಡ್ಯಾಮು, ಕೃಷ್ಣ ಬಲದಂಡೆ ನೀರು ಬಳಸಿ ನಮ್ಮ ಜನ ಬೆಳೆಯೋ ಬಂಗಾರದಂತ ಭತ್ತ ಐತಿ. ಅದ್ರ ಜೊತೆ ಜೊತೆಗ ನಮ್ಮಂದಿ ಬಾಳ ಬಡತನನೂ ಐತಿ. ಶಿಕ್ಷಣ, ಕೈಗಾರಿಕೆ, ಉದ್ಯೋಗದಾಗ ನಮ್ಮ ಜಿಲ್ಲಾ ಹಿಂದುಳಿದೈತಿ. S S L C, P U C, degree ಓದಾಕು ನಮ್ ಜಿಲ್ಲಾದೊಳಗ ಹೇಳ್ಕೊಳಕ್ ಒಳ್ಳೆ ಸ್ಕೂಲು, ಕಾಲೇಜು ಇಲ್ಲ. ಪಾಪ ನಮ್ಮ ಹುಡುಗರು ಹುಬ್ಳಿ, ಧಾರವಾಡ, ಹೈದರಾಬಾದ್ಗೆ ಹೋಗ್ಬೇಕು. ಹಂಗಾಗೈತಿ ನಮ್ ಜಿಲ್ಲಾದವ್ರ ಬಾಳೆ. ಇನ್ನು ಹಾಸ್ಪಿಟಲ್ದಂತೂ ಕೇಳಬೇಡ್ರಿ. ಆರಾಮಿದ್ದ ಮಗ ಆಸ್ಪತ್ರೆಗೆ ಹೋಗಿ ಹೆಣ ಆಗ ಬಂದಿದ್ ಕತಿ ಐತಿ. ಮಳಿಗಾಲ ಮುಗೀತು ಅಂದ್ರ ಸಾಕು, ನಮ್ಮ ಮಂದಿ ಪಾಪ ಬೆಂಗಳೂರಾಗ ಗಾರೆ ಕೆಲಸ, ಸಿಮೆಂಟ್ ಕೆಲಸ, ಸೆಕ್ಯೂರಿಟಿ ಕೆಲಸ ಅಂತ ಹೋಕಾರ. ನಮ್ಮ ಜಿಲ್ಲಾದಾಗ ಅವರಿಗೆಲ್ಲ ಕೂಳು ಹುಟ್ಟಿದ್ರೆ ಅವರೆಲ್ಲ ಅಲ್ಲಿ ಮಠ ದುಡಿಯಾಕ್ ಹೋಗ್ತಿರ್ಲಿಲ್ಲ ನೋಡ್ರಿ. ಮಸ್ಕ್ಯಾಗ ಅಶೋಕನ ಶಾಸನ ಐತಿ. ಆನೆಗುಂದ್ಯಾಗ ವಿಜಯನಗರ ಸಾಮ್ರಾಜ್ಯದ ಕುರುಹುಗಳು ಇದಾವ. ರಾಯಚೂರ್ದಾಗ ಮುದ್ಗಲ್ದಾಗ ಕೋಟೆ ಐತಿ. ಮುದ್ಗಲ್ದಾಗ ಒಂದ್ ಹಳೇ ಕಾಲದ ಕ್ಯಾಥೋಲಿಕ್ ಚರ್ಚು ಐತ್ರಿ. ಹಟ್ಟಿಯಾಗ ಚಿನ್ನದ ಗಣಿ ಐತಿ. ಇಷ್ಟೆಲ್ಲ ಇದ್ರೂ ಮಂದಿ ನಮ್ಮ ಜಿಲ್ಲಾಕ ಪ್ರವಾಸ ಬರಲ್ರಿ. ಯಾಕಂದ್ರ ನಮ್ ಕಡೆ ಪ್ರವಾಸೋದ್ಯಮಕ್ಕೆ ಬೇಕಾದ ಯಾವ ಸವಲತ್ತು ಇಲ್ರಿ. ರಾಯಚೂರನ್ನ ಆಳಿದ ರಾಜಕಾರಣಿಗಳು ಹಾಳ್ ಮಾಡ್ಯಾರೋ ಇಲ್ಲ ರಾಜಕಾರಣಿಗಳನ್ನ ಆಯ್ಕೆ ಮಾಡಿದ ಜನ ಹಾಳ್ ಮಾಡ್ಯಾರೋ, ಆದ್ರ ರಾಯಚೂರಂತೂ ಉದ್ಧಾರ ಆಗಿಲ್ರಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ರೂ ನಾ ಇನ್ನು ಹಿಂದುಳಿದೇನಿ. ರಾಯಚೂರ್ ಜನರು ಇಚ್ಛಾಶಕ್ತಿ ಇರೋ ರಾಜಕಾರಣಿಗಳನ್ನ ಆರ್ಸ್ ತಂದಿಲ್ಲ ಅಂದ್ರ ನಾ ಹಿಂಗ ಇರ್ತೀನಿ ನೋಡ್ರಿ. ಏನಂತೀರ್ರಿ?